ಅವರು ನನಗೊಂದು ಹೇಳ್ತಾ ಇದ್ರು, ಗುರುಗಳೇ ನಾನು ಚಿಕ್ಕ ವಯಸ್ಸಲ್ಲಿ ಓದಬೇಕಾದ್ರೆ ಒಂದು ಶಾಲೆಗೆ ಹಾಕಿದರು, ಅಂದರೆ ಈ ಸಂಸ್ಕಾರವನ್ನು ಕಲಿಸೋ ಶಾಲೆ. ಅಲ್ಲಿ ಆ ಮಕ್ಕಳಿಗೆಲ್ಲ ಮೇಷ್ಟ್ರು ಹೇಳಿದ್ರಂತೆ, ನೋಡಿ ದಿವಸಕ್ಕೊಂದು ಒಳ್ಳೆ ಕೆಲಸ ಮಾಡಬೇಕು, ದಿವಸಕ್ಕೊಂದು ಒಳ್ಳೆಯ ಕೆಲಸ ಅದನ್ನು ಮಾಡಬೇಕು. ಅವತ್ತೇನು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ಶಾಲೆಗೆ ಬಂದಾಗ ಸ್ಟೇಜಲ್ಲಿ, ಅಂದರೆ ಬೆಳಗ್ಗೆ ಹೊತ್ತು ಪ್ರೇಯರ್ ನಡೆಯುತ್ತಲ್ಲ, ಅಲ್ಲಿ ಎಲ್ಲರ ಮುಂದೆ ಸ್ಟೇಜಲ್ಲಿ ನಾನು ಈ ದಿನ ಇಂಥ ಒಳ್ಳೆ ಕೆಲಸ ಮಾಡಿದೆ ಅಂತ ಎಲ್ರಿಗೂ ಹೇಳಬೇಕು ಅಂತ. ಅಲ್ಲಿ ತುಂಬ ಜನ ಮಕ್ಕಳುಗಳು ಸ್ಟೇಜ್ ಮ್ಯಾಗ ಬರ್ತಾಯಿದ್ದು, ನಾನು ಇವತ್ತು ನಮ್ಮ ಅಮ್ಮನಿಗೆ ಪಾತ್ರೆ ತೊಳೆಯೋಕ್ಕೆ ಸಹಾಯ ಮಾಡಿದೆ, ಏ ವೆರಿ ಗುಡ್ ವೆರಿ ಗುಡ್, ಒಳ್ಳೆ ಕೆಲಸ ಮಾಡಿದ್ಯಪ್ಪ. ಇನ್ನೊಬ್ಬ ಯಾರೋ ಬಂದ, ನಾನು ಇವತ್ತು ನಮ್ಮ ಅಪ್ಪನಿಗೆ ತೋಟದ ಹತ್ರ ಹೋಗಿ ಊಟ ಕೊಟ್ಟುಬಿಟ್ಟು ಆಮೇಲೆ ಶಾಲೆಗೆ ಬಂದೆ, ಏ ವೆರಿ ಗುಡ್ ವೆರಿ ಗುಡ್, ಒಳ್ಳೆ ಕೆಲಸ ಮಾಡಿದ್ಯಪ್ಪ. ಇನ್ಯಾರೋ ಬಂದ, ನಾನಿವತ್ತು ರಸ್ತೆಯಲ್ಲಿ ಬರಬೇಕಾದ್ರೆ ಯಾರೋ ಒಬ್ಬರು ರಸ್ತೆ ದಾಟ್ಲಿಕ್ಕೆ ಒದ್ದಾಡ್ತಿದ್ರು, ಅವ್ರಿಗೆ ನಾನು ರಸ್ತೆ ದಾಟಿಸಿ ಬಂದೆ, ಏ ವೆರಿ ಗುಡ್ ವೆರಿ ಗುಡ್, ಎಲ್ಲಿ ಒಳ್ಳೆ ಕೆಲಸ. ಇನ್ನೊಬ್ಬ ಯಾರೋ ಬಂದ ಪಾಪ ಹುಡುಗ, ಅವನು ಸುಳ್ಳು ಹೇಳ್ಬೋದಿತ್ತು ನಾನು ಅದನ್ನು ಮಾಡಿದೆ ಅಂತ. ಅವನು ಹೇಳ್ದ, ನೋಡಿ ನಾನಿವತ್ತು ಅಂಥ ಒಳ್ಳೆ ಕೆಲಸ ಏನೂ ಮಾಡಲಿಲ್ಲ, ನನಗಂಥ ಅವಕಾಶಗಳು ಬರಲಿಲ್ಲ, ಆದರೆ ಒಂದು ಘಟನೆ ನಡೀತು. ನಾನು ಶಾಲೆಗೆ ಬರಬೇಕಾದ್ರೆ ಏನು, ಅಲ್ಲಿ ಒಂದು ಆಂಬುಲೆನ್ಸ್ ಹೋಗ್ತಾ ಇತ್ತು. ನನಗೆ ಅರ್ಥವಾಯಿತು, ಎಲ್ಲರೂ ದಾರಿ ಬಿಡ್ತಾ ಇದ್ದಾರೆ, ಆಂಬುಲೆನ್ಸು ಏನೋ ಬಡ್ಕೊಳ್ತಾ ಇದೆ, ಸೈರನ್ ಮಾಡ್ತಾ ಇದೆ, ಒಳಗಡೆ ಇರೋರು ತುಂಬ ಏನೋ ಭಯಂಕರವಾದ ಸಾವು ನೋವಿನ ಜೊತೆ ಸಾವು ಹುಟ್ಟು ಸಾವು ಅಥವಾ ಏನು ಸಾವು ನೋವಿನಲ್ಲಿ ಓಡ ಓಡಾಡ್ತಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ನಾನೇನು ಮಾಡಿದೆ, ಮೇಡಮ್ ನಾನು ಆ ಆಂಬುಲೆನ್ಸ್ ಒಳಗಡೆ ಇರೋರಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿದೆ ಅಂದಾಗ ಎಲ್ಲ ಜೋರಾಗಿ ಚಪ್ಪಾಳೆ ತಟ್ತಾರೆ. ನೋಡಿ, ಯಾರಿಗೋ ತಾಯಿಗೆ ಸಹಾಯ ಮಾಡ್ದ, ಅಪ್ಪನಿಗೆ ಊಟ ಕೊಟ್ಟು ಬಂದ, ಯಾರಿಗೋ ರೋಡ್ ದಾಟಿಸ್ದ, ಇದು ಎಷ್ಟು ಪುಣ್ಯ ಕಾರ್ಯವೋ ಇನ್ನೊಬ್ಬರಿಗೋಸ್ಕರ ಪ್ರಾರ್ಥಿಸೋದು ಪುಣ್ಯ ಕಾರ್ಯವೇ ಅಲ್ವೇ? ಹಾಗಾಗಿ ದೊಡ್ಡವರು ಹೇಳ್ತಾರೆ, ಅಪ್ಪ ನಿನಗೆ ಬಂದ ಸಮಸ್ಯೆಗೆ ಇನ್ನೊಬ್ಬರ ಹತ್ರ ಸಹಾಯ ಕೇಳಬೇಕು ಅಂದರೆ ನಿನಗೆ ಮನುಷ್ಯತ್ವ ಇದ್ದರೆ ನೀನು ಇನ್ನೊಬ್ಬರ ಕಷ್ಟಕ್ಕೆ ಒಂದೋ ನೆರವಾಗು, ಇಲ್ಲ ಪ್ರಾರ್ಥನೆ ಮಾಡು. ಆಗ ಮಾತ್ರ ಇನ್ನೊಬ್ಬರ ಹತ್ರ ನೀನು ಸಹಾಯ ಕೇಳಲಿಕ್ಕೆ ನಿನಗೆ ಅರ್ಹತೆ ಇರುತ್ತೆ, ಇಲ್ಲಾಂದರೆ ನಿನಗೆ ಅರ್ಹತೆ ಇರಲ್ಲ ಕಣೆಯ ಅಂತ ದೊಡ್ಡವರು ಹೇಳ್ತಾರೆ. ಈ ಮಾತನ್ನು ನಾವು ಪಾಲಿಸೋದು ಭಾಳ ಕಷ್ಟ ಅನಿಸ್ಬೋದು, ಬಟ್ ರೂಢಿ ಮಾಡಿಕೊಂಡ್ರೆ ಖಂಡಿತ ನಮ್ಮ ಜೀವನ ಭಗವಂತನಿಗೆ ಪ್ರಿಯವಾಗುತ್ತೆ. ಜೀವನ ಪಾಠವನ್ನು ಕಲಿಯುವಂತಹ ಸಮಯ, ಎಷ್ಟು ಕಲಿತರೂ ಕಲಿಯೋದು ಬಾಕಿ ಉಳಿದೇ ಉಳಿಯುತ್ತೆ, ಅಷ್ಟು ದೊಡ್ಡದು ಈ ಜೀವನ. ನಾವು ಪಠ್ಯಪುಸ್ತಕದಲ್ಲಿರೋದನ್ನು ಅಥವಾ ಯಾವುದೋ ಒಂದು ಪುಸ್ತಕ ತಂದು ಪೂರ್ತಿ ಓದಿಬಿಟ್ಟು, ಏ ನನಗೆ ಎಲ್ಲ ತಿಳ್ಕೊಂಬಿಟ್ನಪ್ಪ, ಏನೋ ಮಹಾಭಾರತ ಪುಸ್ತಕ ಪೂರ್ತಿ ಓದ ತಕ್ಷಣ ಏ ನನಗೆ ಜೀವನ ಎಲ್ಲ ಅರ್ಥವಾಗೋಯಿತು, ರಾಮಾಯಣ ಪುಸ್ತಕ ಪೂರ್ತಿ ಓದಿದ ತಕ್ಷಣ ಏ ನಾನೆಲ್ಲ ಅರ್ಥ ಮಾಡ್ಕೊಂಬಿಟ್ಟೆ ಜೀವನನ. ಇಲ್ಲ, ನಾವೆಷ್ಟು ತಿಳ್ಕೊಂಡ್ರೂ ಕೂಡ ತಿಳ್ಕೊಳ್ಳೋದು ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಅಂಥದ್ದೊಂದು ಜೀವನ ಪಾಠವನ್ನು ಪ್ರತಿದಿನ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಕಲಿತಾ ಹೋಗಬೇಕು. ನೋಡಿ, ಎಲ್ಲರ ಬದುಕಲ್ಲೂ ಅನುಭವಗಳಾಗ್ತವೆ. ಆದರೆ ಅನುಭವಗಳಿಂದ ಸಿಕ್ಕ ಪಾಠವನ್ನು ಯಾರು ತನ್ನ ಬದುಕಲ್ಲಿ ನೆನಪಿಟ್ಟುಕೊಂಡು ಮತ್ತೆ ಆ ಪಾಠದಿಂದ ಮುಂದುವರಿತಾ ಹೋಗುತ್ತಾನೆ ಅಥವಾ ಆ ಪಾಠವನ್ನು ಬದುಕಿಗೆ ಅಳವಡಿಸ್ಕೊಳ್ತಾ ಹೋಗುತ್ತಾನೆ, ಅವನು ಮಾತ್ರ ವಿಶೇಷವಾಗಿ ಗುರುತಿಸ್ಕೊಳ್ತಾನೆ, ಸಾಧಕನಾಗ್ತಾನೆ ಅಥವಾ ಏನೋ ಮಾದರಿ ವ್ಯಕ್ತಿ ಆಗ್ತಾನೆ. ಎಲ್ಲರ ಬದುಕಲ್ಲೂ ಅನುಭವಗಳು ನಡೀತಾವೆ ಸ್ವಾಮಿ. ಯಾವತ್ತೋ ಒಂದು ದಿನ ಏನೋ ಮನಸ್ಸಿಗೆ ಬೇಜಾರಾಯಿತು, ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಬಾರ್ಗೆ ಹೋಗ್ಬಿಟ್ಟು ಕುಡಿದ್ಬಿಟ್ಟು ಫ್ರೆಂಡ್ಸ್ ಜೊತೆ ಕುಡ್ಕೊಂಡು ಮನೆಗೆ ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಯಿತು. ಯಾರು ಬಂದರು? ಫ್ರೆಂಡ್ಸ್ಗಳು ಬಂದ್ರ? ಇಲ್ಲ. ಅಯ್ಯೋ ಇವನಿಗೆ ಆಕ್ಸಿಡೆಂಟ್ ಆಯಿತು, ಇನ್ನು ನಾವೇ ಜೊತೆಗಿದ್ದವರು ನಮ್ಮ ಮೇಲೆ ಹಾಕ್ಬಿಡ್ತಾರೆ ಅಂತ ಫ್ರೆಂಡ್ಸ್ಗಳೆಲ್ಲ ಪೇರಿಕಿತ್ತರು, ಓಡೋಗ್ಬಿಟ್ರು. ಆಯ್ತಪ್ಪ, ನಿಮ್ಮನ್ನು ಫ್ರೆಂಡ್ಸ್ಗಳು ಓಡೋಗ್ಲಿಲ್ಲ, ಅವರು ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸಿದ್ರು. ಆಸ್ಪತ್ರೆಯಿಂದ ಎಲ್ಲಿಗೆ ಸೇರಿಸಿದ್ರು? ಅವ್ರ ಮನೆಗೆ ಕರ್ಕೊಂಡು ಹೋದ್ರ? ಇಲ್ಲ, ನಿಮ್ಮ ಮನೆಗೆ ಹೋಗಬೇಕು. ಕುಡಿಸಿದ್ದು ಯಾವನೋ, ಬೀಳಿಸಿದ್ದು ಯಾವನೋ, ಆದರೆ ಅದನ್ನು ನೋಡಬೇಕಾಗಿರೋದು ನಿನ್ನ ಗಂಡ, ನಿನ್ನ ಹೆಂಡ್ತಿನೋ, ನಿನ್ನ ಗಂಡನೋ, ಸಾರಿ ನಿನ್ನ ಅಪ್ಪ ಅಮ್ಮನೋ ಯಾರೋ. ನೋಡಪ್ಪ, ದೊಡ್ಡವರು ಹೇಳ್ತಾರೆ ಜೀವನ ಪಾಠ. ಈ ಬದುಕು ಒಂದು ಪಾಠಶಾಲೆ, ನಿರಂತರವಾಗಿ ಕಲಿಯೋದು ಇದ್ದೇ ಇದೆ. ಇದಕ್ಕೆ ಕೊನೆ ಮೊದಲು ಅನ್ನೋದಿಲ್ಲ, ಕಲಿತಾ ಹೋದರೆ ಕಲಿತಾನೇ ಇರಬೇಕು. ಅಂಥದ್ದೊಂದು ಜೀವನ ಪಾಠವನ್ನು ನಾನು ನಿಮಗೆ ಹೇಳ್ತೀನಿ, ನಿಮ್ಮ ಬದುಕಲ್ಲಿ ಅಳವಡಿಸ್ಕೊಳ್ಳಿ. ನೋಡಿ, ಯಾರೋ ಅಕ್ಕಪಕ್ಕದವರಿಗೆ ಕಷ್ಟಗಳು ಬಂದಾಗ ಅಥವಾ ನಿಮ್ಮ ಜೊತೆಗಿರೋರಿಗೆ ಯಾರಿಗೋ ಕಷ್ಟಗಳು ಬಂದಾಗ, ಅಯ್ಯೋ ಕಷ್ಟ ಅವ್ರದ್ದಲ್ವಾ ನಂದಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಅವರಿಗೆ ಬಂದಿರೋ ಕಷ್ಟ ನಿಮಗೆ ಬರ್ಲಿಕ್ಕೆ ತುಂಬ ಸಮಯ ಏನು ಬೇಕಿಲ್ಲ. ಕೆಲವೊಮ್ಮೆ ಹಂಗೆ ಆಗ್ಬಿಡುತ್ತೆ. ಸಹಾಯ ಮಾಡ್ಲಿಕ್ಕೆ ಹೋದರೂ ಕಷ್ಟ, ಮಾಡದೆ ಹೋದರೂ ಕಷ್ಟ. ಗುರುಗಳೇ, ಇದನ್ನು ಹೇಗೆ ನಿಭಾಯಿಸೋದು ನಾನು? ಮಾಡ್ಲಿಕ್ಕೆ ಹೋಗಿ ಕೆಟ್ಟವರು ತುಂಬ ಜನ ಇದ್ದಾರೆ, ಕೊಟ್ಟು ಕೆಟ್ಟವರಿದ್ದಾರೆ, ಕೊಡದೇ ಕೆಟ್ಟವರು ಇದ್ದಾರೆ. ಹಂಗಾರೆ ಕೊಡಬೇಕಾ ಕೊಡಬಾರ್ದ? ಸಹಾಯ ಮಾಡ್ಲಿಕ್ಕೆ ಹೋಗಿ ಹಾಳಾದವರಿದ್ದಾರೆ. ಅಯ್ಯೋ ನಾನು ಮಾಡಲ್ಲಪ್ಪ, ನನಗೆ ಯಾರ ಸವಾಸನೂ ಬೇಡ ಅಂತ ಹೇಳುವೊಂದು ಕಡೆ ತಂಪಾಡಿಗೆ ತಾವಿದ್ದು ಅಂಗಾಳಾದವರೂ ಇದ್ದಾರೆ. ಏನಿದು ಕತೆ? ಅದಕ್ಕೆ ನಮ್ಮ ಪೂಜ್ಯ ಗುರುರಾ ಗುರುರಾಜ್ ಕರ್ಜಗಿಯವರು, ನಾನು ತುಂಬ ಅವರನ್ನು ಗೌರವಿಸ್ತೀನಿ, ಅವರೊಂದು ಕತೆ ಹೇಳ್ತಾ ಇದ್ರು ಯಾವುದೋ ಕಾರ್ಯಕ್ರಮದಲ್ಲಿ. ನೋಡಿ, ನಾನು ಹೀಗೆ ಜ್ಞಾನವನ್ನು ಸಂಪಾದಿಸುವ ಬಗೆ ಏನಂದರೆ, ಯಾರ್ಯಾರು ಎಲ್ಲೆಲ್ಲಿಂದ ಹೇಳಿದ್ರು ಕೂಡ, ಯಾರ್ಯಾರು ಹೇಳಿದ್ರು, ಯಾರೇ ಅದನ್ನು ಹೇಳಿದ್ರು, ಅದನ್ನು ನಾವು ಸ್ವೀಕರಿಸೋಕೆ ತಯಾರಿರಬೇಕು. ಬರೀ ನಾನೇ ಅಧ್ಯಯನದಿಂದ ಎಲ್ಲ ತಿಳ್ಕೊಂಬಿಡ್ತೀನಿ ಅಂದ್ರೆ ಆಗಲ್ಲ. ಸುಮ್ಮನೆ ತುಟಿಕ್ ಪಿಟಿಕ್ ಅಂದಂಗೆ ಮೌನವನ್ನು ಧರಿಸಿಬಿಡು. ಪ್ರಕೃತಿಯ ಒಂದೊಂದು ಶಬ್ದದಲ್ಲೂ ಒಂದೊಂದು ಪಾಠ ಇದೆ. ಅಕ್ಕಪಕ್ಕದಲ್ಲಿರೋ ಅನುಭಾವಿಗಳ ಮಾತನ್ನು ಬಾಯಿ ಒಲ್ಕೊಂಡು ಸ್ವಲ್ಪ ಕೇಳು, ಜೀವನ ಉದ್ಧಾರ ಆಗುತ್ತೆ. ಹಾಗೆ ಒಂದು ಕತೆ ಹೇಳ್ತಾ ಇದ್ರು. ಅಂದರೆ ಏನು ಸಮಸ್ಯೆ ನಂದಲ್ಲ ಬಿಡು, ಅವ್ರದ್ದಲ್ವ, ಅದಕ್ಕೆ ನಾನ್ಯಾಕೆ ತಲೆಗೆಡಿಸ್ಕೊಳ್ಳಿ ಅಂತ ಇರಬೇಡಪ್ಪ, ನಿನಗೂ ಕಷ್ಟಗಳು ಬರ್ತಾವೆ. ಹಾಗಾಗಿ ಕೆಲವೊಮ್ಮೆ ಎಲ್ಲದಕ್ಕೂ ಅಲ್ಲದೆ ಹೋದರೂ ಕೆಲವೊಂದು ವಿಚಾರಕ್ಕೆ ನೀನು ಹೋಗಬೇಕು, ಸಹಾಯ ಮಾಡಬೇಕು. ಯಾರೋ ಗೊತ್ತು ಗುರಿ ಇಲ್ಲದವರು ಏನೋ ದೊಡ್ಡ ವಿಚಾರದಲ್ಲಿ ಸಿಗಾಕೊಂಡಾಗ ಸ್ವಲ್ಪ ಹಿಂಜರಿ ಹೋಗಬೇಡ. ಯಾಕೆ ಅದು ಹಿಂದೆ ಮುಂದೆ ನಿನಗೆ ಗೊತ್ತಿಲ್ಲ, ಅಲ್ಲಿ ಏನು ಸತ್ಯ ಇದೆಯೋ ಸುಳ್ಳಿದೆಯೋ ನಿನಗೆ ಗೊತ್ತಿಲ್ಲ. ಆದರೆ ನಿನ್ನವರೇ ಸಿಗಾಕೊಂಡಾಗ ಒಂಚೂರು ಕೈ ಚಾಚು, ಒಳ್ಳೇದಾಗಬೇಕು, ಪಾಪ ಒಳ್ಳೇದು ಮಾಡು, ಉಪಕಾರ ಮಾಡು. ಹೀಗೆ ಈ ದಂಪತಿಗಳ ಕತೆ ಹೇಳ್ತಾ ಇದ್ರು. ಗಂಡ ಹೆಂಡತಿ ಎಲ್ಲೋ ತೋಟದ ಮನೆಯಲ್ಲಿ ಬದುಕ್ತಾ ಇದ್ರು. ಒಳ್ಳೆ ತೋಟ ಇತ್ತು, ವ್ಯವಸಾಯ ಕೃಷಿ ಹಿನ್ನೆಲೆ ಇರುವಂತಹ ಕುಟುಂಬ. ಗಂಡ ಹೆಂಡತಿ ಮಕ್ಕಳು ಇದ್ದರು, ತೋಟದ ಮನೆ. ಆ ದಂಪತಿಗಳು ಕೋಳಿ, ಒಂದು ಕುರಿ, ಒಂದು ಹಸು, ಈ ಮೂರನ್ನು ಸಾಕಿದ್ರು. ಅದ್ಭುತವಾದ ಕತೆ, ನೀವು ಪೂರ್ತಿ ಕೇಳಿಸ್ಕೊಳ್ಬೇಕು. ಏನೋ ಒಂದು ತುಂಬ ಕುಟುಂಬ ಚೆನ್ನಾಗಿ ಬದುಕು ನಡೀತಾ ಇತ್ತು. ಆದರೆ ಆ ಮನೆಯಲ್ಲಿ ಇಲಿಗಳು ಸೇರ್ಕೊಂಡ್ಬಿಟ್ಟಿದ್ದು, ಗಂಡು ಹೆಣ್ಣು, ಗಂಡ ಹೆಂಡತಿ ಇಲಿಮರಿಗಳು. ಏನು ಕಾಟ ತಡೆಯೋಕ್ಕಾಗ್ತಾ ಇಲ್ಲ. ಅಂದರೆ ಆ ರೈತ ಕುಟುಂಬ ಸಾಕಿದ್ದೇನು, ಕೋಳಿ ಸಾಕಿದ್ರು, ಕುರಿ ಸಾಕಿದ್ರು, ಹಸು ಸಾಕಿದ್ರು. ಆದರೆ ಸಾಕದೇ ಇದ್ದರೂ ಆ ಮನೆಯಲ್ಲಿ ಇದ್ದಿದ್ದು ಎರಡು ಇಲಿಗಳು, ಒಂದು ಗಂಡು ಇಲಿ, ಒಂದು ಹೆಣ್ಣಿಲಿ, ಗಂಡ ಹೆಂಡತಿ. ಏನು ಮನೆಯಲ್ಲಿರೋ ಯಾವ ವಸ್ತುನೂ ನೆಟ್ಟಗಿರೋಕೆ ಬಿಡ್ತಾ ಇಲ್ಲ. ಅಲ್ಲಿ ಚೀಲ ರಾಗಿ ತುಂಬ ಮಡಗಿದ್ದಾರೆ, ಅದನ್ನು ಕಡಿಯೋದು, ಭತ್ತ ತುಂಬ ಮಡಗಿದ್ದಾರೆ, ಅದನ್ನು ಕಡಿಯೋದು, ಆ ಕಡಲೆಕಾಯಿ ತುಂಬ ಮಡಗಿದ್ದಾರೆ, ಅದನ್ನು ಕಡಿಯೋದು. ಏನು ಹಾವಳಿ ಜಾಸ್ತಿ ಆಗೋಯ್ತು. ಆ ಗಂಡ ಹೆಂಡತಿಗೆ ರೋಸ್ ಹೋಯಿತು ಈ ಇಲಿಮರಿಗಳ ಕಾಟದಿಂದ. ಏನು ಏನಮ್ಮ ಏನಿಕ್ರು ಬಿಡಲ್ಲ, ಏನೋ ಆದರೂ ಮಾಡಬೇಕಲ್ಲ ಇಲಿಮರಿಗಳಿಗೆ ಅಂತ ಸಂತೆ ಸಂತೆಗೆ ಹೋಗಿ ಆ ಮನೆಯ ಯಜಮಾನ ಒಂದು ಇಲಿ ಬೋನ್ ತಂದ. ಬೋನು ಅಂದ್ಕೊಳ್ಳಿ ಅಥವಾ ಬಲೆ ಅಂದ್ಕೊಳ್ಳಿ, ನಾನು ಬೋನ್ ಅಂತ ತಗೊಳ್ತೀನಿ. ಯಜಮಾನ ಒಂದು ಬೋನ್ ತಂದ, ಇಲಿಯನ್ನು ಏನಾದರೂ ಮಾಡಿ ಸಾಯ್ಸಾಕ್ಬಿಡ್ಬೇಕು ಅಥವಾ ಅವುಗಳನ್ನು ಓಡಿಸ್ಬಿಡ್ಬೇಕು ಇಲ್ಲಿಂದ. ಇಲಿ ಬೋನ್ ತಂದ, ಹೆಂಡ್ತಿಯನ್ನು ಕರೆದ. ಯಾಕಂದರೆ ಇಲಿ ಬೋನ್ ಹೆಂಗೆ ಏನು ಅಂತ ಹೇಳಬೇಕಲ್ಲ. ನೋಡೇ, ಇಲಿ ಬೋನ್ ಇದೆಯಲ್ಲ, ನೀನು ಬೋಂಡ ಮಾಡು, ಚೆನ್ನಾಗಿ ಬೇಯಿಸು, ಘಮ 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 ಅನ್ಬೇಕು ಬೋಂಡ. ಆ ಬೋಂಡವನ್ನು ನೋಡು, ಇಲ್ಲಿ ಈ ಬೋನಿನ ಈ ಜಾಗದಲ್ಲಿಡು, ಮೇಲಿಡು, ಅಟ್ಟದ ಮೇಲಿಡು. ಆ ಇಲಿಗಳು ಬಂದು ಆ ಬೋಂಡ ತಿನ್ಲಿಕ್ಕೆ ಬಂದಾಗ ಒಳಗಡೆ ಲಾಕ್ ಆಗ್ತವೆ, ಸತ್ತೋಯ್ತವೆ ಸಿಕ್ಕಿ ಅಂತ ಹೇಳಿ ಆ ಹೆಂಡತಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ. ಇದನ್ನು ಈ ಗಂಡು ಇಲಿ ಕೇಳಿಸ್ಕೊಂಬಿಡ್ತು.
ಅಯ್ಯೋಯಪ್ಪ, ನಮ್ಮನ್ನು ಸಾಯಿಸ್ಲಿಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ, ಅಯ್ಯೋ ಏನು ಮಾಡೋದೀಗ ಅಂತ ಹೆಂಡತಿ ಹತ್ರ ಹೋಯ್ತು. ಅಂದರೆ ಗಂಡಿಲಿ ಹೆಣ್ಣಿಲಿ ಹತ್ರ ಹೋಯ್ತು. ನೋಡೆ, ನಾವೇನು ಮಾಡಿದ್ದೀವಿ ಆ ಗಂಡ ಹೆಂಡತಿಗೆ, ನಮ್ಮನ್ನು ಸಾಯಿಸ್ಲಿಕ್ಕೆ ಬೋನ್ ತಂದಿದ್ದಾರೆ, ಆ ಅದರೊಳಗಡೆ ಬೋಂಡ ಬೇರೆ ಇಡ್ತಾರಂತೆ, ನೋಡು ಯಾವುದೇ ಕಾರಣಕ್ಕೂ ಆ ಬೋಂಡ ಮುಟ್ಲಿಕ್ಕೆ ಹೋಗಬೇಡ, ಆ ಬೋನ್ ಹತ್ರನೇ ಹೋಗಬೇಡ, ಆಯಿತಾ, ನಮ್ಮನ್ನು ಸಾಯಿಸ್ಲಿಕ್ಕೆ ತಂದಿರೋದು, ನಾವು ಆ ಬೋನ್ ಹತ್ರನೇ ಹೋಗೋದು ಬೇಡ ಅಂತ ಮಾತಾಡಿಕೊಂಡ್ರು. ಏನು ಭಾಳ ದುಃಖದಲ್ಲಿದ್ದೋ ಇಲಿಗಳು. ಮನೆಯಲ್ಲಿ ಕೋಳಿ ಕುರಿ ಹಸು ಇದ್ದೋ ಅಲ್ವಾ, ಪಾಪ ಇಲಿ ಯಾರ ಹತ್ರನಾದ್ರೂ ಹೇಳ್ಕೊಳ್ಬೇಕು ದುಃಖ. ಈಗ ಗಂಡ ಹೆಂಡತಿ ರಾತ್ರಿ ಅದನ್ನು ಅಟ್ಟದ ಮೇಲೆ ಮಡಗಿದ್ರು, ಒಂದು ಬೋಂಡ ಇಟ್ಟರು, ಯಾಕೆ ಎಲಿಗಳು ಬಂದು ತಿನ್ನಲಿ ಸಾಯ್ಲಿ ಅಂತ. ಆಗ ಆ ಇಲಿ ಕೋಳಿ ಹತ್ರ ಹೋಯಿತು, ದುಃಖ ಹೇಳ್ಕೊಳ್ಬೇಕಲ್ಲ. ಕೋಳಿ ಕೋಳಿ ಹತ್ರ ಹೋಗಿ ಆ ಇಲಿ, ಅಮ್ಮ ನಾನು ಆ ರೈತನಿಗೆ ಏನು ಸಮಸ್ಯೆ ಮಾಡಿದ್ದೀನಿ, ಅವ್ರಿಗೇನು ನಾವು ಅನ್ಯಾಯ ಮಾಡಿದ್ದು, ನಮ್ಮನ್ನು ಸಾಯಿಸ್ಲಿಕ್ಕೆ ಬೋನ್ ತಂದಿದ್ದಾರೆ, ನಾವು ಅವ್ರಿಗೇನೂ ಅನ್ಯಾಯ ಮಾಡಿಲ್ಲ, ನೋಡಿ ಎಂಥ ಅನ್ಯಾಯ ಆಗ್ತಾ ಇದೆ, ಏನಾದರೂ ಸಹಾಯ ಮಾಡಿ ಅಂತ ಆ ಕೋಳಿಯನ್ನು ಕೇಳ್ಕೊಳ್ತು ಇಲಿ. ಕೋಳಿ ಹೇಳ್ತು, ಅಪ್ಪ ನನಗದೆಲ್ಲ ಗೊತ್ತಿಲ್ಲ ಕಣಪ್ಪ, ಆ ಬೋನಿರೋದು ನಿನಗೆ ಸಮಸ್ಯೆ ತಾನೇ, ನನಗಲ್ಲ, ಹಾಗಾಗಿ ನನಗೂ ಇದಕ್ಕೂ ಸಂಬಂಧ ಇಲ್ಲ, ಏನಾದರೂ ಮಾಡ್ಕೋ, ಏನೋ ಬೋನ್ ಹತ್ರ ಹೋಗಬೇಡ, ಸ್ವಲ್ಪ ಸ್ವಲ್ಪ ಎಚ್ಚರಿಕೆಯಿಂದ ಇರು ಅಂತ ಹೇಳಿ ಆ ಕೋಳಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೊರಟೋಯ್ತು. ಇಲಿಗಂತೂ ಭಾಳ ಬೇಜಾರಾಗೋಯ್ತು. ಮತ್ತೆ ಕುರಿ ಹತ್ರ ಹೋಯಿತು. ಕುರಿ ಹತ್ರ ಹೋಗಿ, ನೋಡಿ ಎಂಥ ಅನ್ಯಾಯ, ನಾವೇನು ಮಾಡಿದ್ದೀವಿ ಆ ರೈತರಿಗೆ ಅಥವಾ ಆ ದಂಪತಿಗಳಿಗೆ ನಾವೇನು ಮಾಡಿದ್ದೀವಿ, ನಮ್ಮನ್ನು ಸಾಯಿಸ್ಲಿಕ್ಕೆ ಹಿಂಗೆ ಬೋನ್ ತಂದಿದ್ದಾರೆ, ಏನಾದರೂ ಹೆಲ್ಪ್ ಮಾಡಿ, ಏನಾದರೂ ಸಹಾಯ ಮಾಡಿ ಅಥವಾ ಏನಾದರೂ ಸಲಹೆ ಕೊಡಿ ಎಂದಾಗ ಕುರಿ ಹೇಳ್ತು, ಮೊದಲೇ ಕುರಿ, ಅಪ್ಪ ನೋಡಪ್ಪ ಇದೆಲ್ಲ ನನಗೆ ಗೊತ್ತಿಲ್ಲ ಕಣಯ್ಯ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಆ ಬೋನಿಂದ ನಿನಗೆ ಸಮಸ್ಯೆ ನನಗಲ್ಲ ಅಲ್ವಾ, ಸ್ವಲ್ಪ ಏನೋ ಸ್ವಲ್ಪ ನೋಡ್ಕೊಂಡು ಓಡಾಡು, ಬೋನ್ ಹತ್ರಕ್ಕೆ ಹೋಗಬೇಡ, ಏನೋ ನಿನ್ನ ಹಣೆ ಬರ ಅನುಭವಿಸ್ಕೊಳ್ಳಪ್ಪ ಅಂತ ಕುರಿನೂ ಸಹಾಯ ಮಾಡಲಿಲ್ಲ. ಇನ್ನೂ ಬೇಜಾರಾಗೋಯ್ತು ಇಲಿಗೆ. ಉಳಿದಿರೋದು ಹಸು ಹತ್ರ. ಹಸು, ತಾಯಿ ನೋಡವ್ವ ಇಂಥ ಸಮಸ್ಯೆ ಬಂದ್ಬಿಟ್ಟಿದೆ, ನಮ್ಮನ್ನು ಕೊಲ್ಲಿಕ್ಕೆ ಆ ರೈತ ಮನೆಯ ಯಜಮಾನ ಇಂದ ಬೋನ್ ತಂದಿಟ್ಟಿದ್ದಾನೆ, ಏನು ಮಾಡೋದು ಗೊತ್ತಾಯ್ತಾ ಇಲ್ಲ, ನಮ್ಮನ್ನು ಕೊಲ್ಲಬೇಕು ಅಂದುಕೊಳ್ಳುತ್ತಿದ್ದಾರೆ, ನಾವೇನು ಅನ್ಯಾಯ ಮಾಡಿದ್ದೀವಿ ಆ ರೈತರಿಗೆ ಅಥವಾ ಆ ದಂಪತಿಗಳಿಗೆ ನಾವೇನು ಮಾಡಿದ್ದೀವಿ ಅಂತ ಹಸುವಿನ ಹತ್ರ ಹೇಳ್ತು. ಆಗ ಹಸು ಹೇಳ್ತು, ನೋಡಪ್ಪ ಇದಕ್ಕೂ ನನಗೂ ಸಂಬಂಧ ಇಲ್ಲ, ಏನೋ ನಿನಗೆ ತಾನೇ ಸಮಸ್ಯೆ, ನೀನು ಅನುಭವಿಸ್ಕೋ, ನಮ್ಮ ಹತ್ರ ಎಲ್ಲ ಬರಬೇಡಪ್ಪ, ನಾವೇನೋ ನಮ್ಮ ಪಾಡಿಗಿದ್ದೀವಿ, ಇದು ನನಗಲ್ಲ ಸಮಸ್ಯೆ, ನಿನಗೆ, ನೀನೇ ಅನುಭವಿಸ್ಕೋ ಅಂತ ಹೇಳ್ಬಿಟ್ಟು ಹಸುನು ಸುಮ್ಮನೆ ಆಗ್ಬಿಡ್ತು. ಏನಿಷ್ಟೆಲ್ಲ ಆಯಿತು. ರಾತ್ರಿ ಅಟ್ಟದ ಮೇಲೆ ಇಟ್ಟುಬಿಟ್ಟು ಮಲಗಿದ್ದಾರೆ ಈ ದಂಪತಿಗಳು. ಅಂದರೆ ಆ ಇಲಿ ಬೋನು, ಅದರೊಳಗಡೆ ಒಂದು ಬೋಂಡ, ಮಧ್ಯರಾತ್ರಿ ಬಂದು ತಿಂದು ಸಾಯುತ್ತೆ ಅಂತ ಆ ಬೋಂಡದೊಳಗಡೆ ಸ್ವಲ್ಪ ವಿಷ, ಅಂದರೆ ಇಲಿ ಪಾಷಾಣ, ಅದನ್ನು ತಿನ್ನಲಿಕ್ಕೆ ಬಂದಾಗ ಒಂದೋ ವಿಷ ತಿಂದು ಸಾಯಬೇಕು, ಇಲ್ಲ ಬೋನೊಳಗಡೆ ಸಿಗಾಕೊಳ್ಬೇಕು. ದಂಪತಿಗಳು ಮಲಗಿದ್ದಾರೆ. ಮಧ್ಯರಾತ್ರಿ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಗಿತ್ತು, ಏನೋ ಟಪ್ ಅಂತ ಶಬ್ದ ಕೇಳಿಸ್ತು. ಆ ಟಪ್ಪಂತ ಶಬ್ದ ಕೇಳಿಸಿದ ತಕ್ಷಣ ಇಲ್ಲಿ ಗಂಡ ಹೆಂಡತಿ ಮಲಗಿದ್ರಲ್ಲ, ಮನೆ ಯಜಮಾನ ಯಜಮಾನಿ, ಆ ಹೆಂಡತಿಗೆ ಎಚ್ಚರ ಆಯಿತು. ಅಂದರೆ ಗಂಡನಿಗೆ ಎಚ್ಚರ ಆಗಲಿಲ್ಲ, ಹೆಂಡತಿಗೆ ಎಚ್ಚರ ಆಯಿತು. ಮತ್ತು ಇನ್ನೊಂದು ಕಡೆ ಈ ಟಪ್ ಅಂತ ಶಬ್ದ ಬಂದ ತಕ್ಷಣ ಈ ಗಂಡ ಹೆಂಡತಿ ಇಲಿಗಳಿದ್ವಲ್ಲ, ದೂರ್ನ ಎದ್ದುಬಿಟ್ಟು ಪರಸ್ಪರ ಕೈಗಳು ಹಿಡ್ಕೊಂಡು, ಏನು ನಾವು ನಾ ಏನು ನಾವು ಸತ್ತಿಲ್ಲ ತಾನೇ, ನಾವು ಬದುಕಿದ್ದೀವಿ, ಅಲ್ಲೇನೋ ಆಯಿತು, ಶಬ್ದ ಬಂತು, ನಾವು ಬದುಕಿದ್ದೀವಪ್ಪ ಅಂತ ಆರಾಮಾಗಿ ಮತ್ತು ಮಲ್ಕೊಂಡು ಇಲಿಗಳು. ಯಾಕೆ ಬೋನ್ ಹತ್ರಕ್ಕೂ ಹೋಗಿಲ್ಲ ಇಲಿಗಳು. ಈ ಮನೆ ಯಜಮಾನಿ ಏನು ಮಾಡಿದ್ಲು, ಓಹೋ ಬೋನೊಳಗಡೆ ಇಲಿಗಳು ಬಿದ್ದವು, ಅದನ್ನು ಬಡ್ದಾಕ್ಬಿಡೋಣ ಅಂತ ಆ ಮಧ್ಯರಾತ್ರಿ ಆ ದೀಪ ಹಿಡ್ಕೊಂಡು ಆ ದೀಪದ ಬೆಳಕಲ್ಲಿ ಹೆಂಗೋ ಕಷ್ಟಪಟ್ಟು ಏನೋ ಅಟ್ಟ ಏಣಿ ಇಟ್ಟಿದ್ರೋ ಏನೋ ಅಟ್ಟದ ಮ್ಯಾಗ ಹತ್ತಿದ್ಲು. ಆದರೆ ಅಲ್ಲೇನಾಗ್ಬಿಟ್ಟಿದೆ ನೋಡಿ, ಕೆಲವೊಮ್ಮೆ ಹಿಂಗೆ ನಡೀತವೆ. ಅಲ್ಲಿ ಇಲಿ ಸಿಗಾಕೊಳ್ಳೋದ್ರ ಬದಲು ಒಂದು ನಾಗರಾವಿನ ಮರಿ ಸಿಗಾಕೊಂಬಿಟ್ಟಿದೆ. ನಾಗರಾವು ಅಂದರೆ ಬೋನೊಳಗಡೆ ಆ ಬಾಲ ಸಿಗಾಕೊಂಬಿಟ್ಟಿದೆ, ಒದ್ದಾಡ್ತಾ ಇದೆ, ರೋಸ ಬಂದ್ಬಿಟ್ಟಿದೆ ಹಾವಿಗೆ. ಅದೇ ಸಮಯಕ್ಕೆ ಇವಳು ಪಾಪ ಕತ್ಲು, ಏನೋ ದೀಪದ ಬೆಳಕಲ್ಲ ಅಲ್ಲಿವರೆಗೂ ಓದ್ಲು, ಹತ್ರಕ್ಕೆ ಹೋದ್ಲು. ಆ ನಾಗರಾವು ಕಾಯ್ತಾ ಇತ್ತು ಕೋಪದಲ್ಲಿ, ಬಾಲ ಸಿಗಾಕೊಂಬಿಟ್ಟಿದೆ ಬೋನ್ಗೆ. ಎಷ್ಟು ಗಟ್ಟಿ ಇರುತ್ತೆ ಬೋನ್ ಗೊತ್ತಲ್ಲ. ನಾಗರಾವು ಹತ್ರಕ್ಕೆ ಹೋದ್ಲು, ನಾಗರಾವು ಕಚ್ಚಿಬಿಡ್ತು ಮನೆಯ ಯಜಮಾನಿಗೆ, ರೋಸನೆಲ್ಲ ತೀರಿಸ್ಕೊಂಬಿಡ್ತು. ಅಯ್ಯೋ ಅಂತ ಕೂಗಾಡ್ತಾವಳೆ ಮನೆಯ ಯಜಮಾನಿ. ಗಂಡ ಓಡ್ ಬಂದ, ಏನಾಯ್ತೆ ಏನಾಯ್ತೆ? ಅಯ್ಯೋ ಹಾವು ಕಚ್ಚಿಬಿಡ್ತು. ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ, ಇಲಿಗಳು ಸತ್ತಿಲ್ಲ, ಹಾವು ಸಿಗಾಕೊಂಬಿಟ್ಟಿದೆ. ಅದನ್ನು ನೋಡ್ಲಿಕ್ಕೆ ಹೋದವಳಿಗೆ ಮನೆ ಯಜಮಾನಿಗೆ ಹಾವು ಕಚ್ಚಿಬಿಡ್ತು. ಅಯ್ಯೋ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅಲ್ಲಿ ಏನೇನೋ ಚಿಕಿತ್ಸೆ ಮಾಡಿದ್ರು. ಹಾವು ಕಚ್ಚಿದಾಗ ಏನೇನು ನಿದ್ದೆ ಮಾಡಬಾರ್ದು ಅದು ಇದು ಏನೋ ಹೇಳಿದ್ರು. ಮನೆಗೆ ಕರ್ಕೊಂಡು ಬರೋಕ್ಕಿಂತ ಮುಂಚೆ ಡಾಕ್ಟರ್ ಹೇಳಿದ್ರು, ನೋಡಪ್ಪ ನಿನ್ನ ಹೆಂಡತಿಗೆ ಒಂಚೂರು ಕೋಳಿ ಸಾರು ಮಾಡಾಕಯ್ಯ. ಹಂಗಂದಿದ್ದೆ ತಡ, ಈ ಮನೇಲಿ ಕೋಳಿ ಇತ್ತಲ್ಲ ಅದು ಸಾರಾಗೋಯ್ತು. ಏನೋ ಕೋಳಿ ಆಯಿತು, ಕೋಳಿ ಸಾ ಕೋಳಿ ಕೂಯ್ದ ಸಾರು ಮಾಡ್ದ, ಕೋಳಿ ಡಮಾರ್. ಈಗ ಮನೆಯಲ್ಲಿ ಯಜಮಾನಿ ಹಾವು ಕಚ್ಚಿಸ್ಕೊಂಡು ಮಲಗಿದ್ದಾಳೆ, ಪಾಪ ರೋಗಿಷ್ಟಳು ಅಥವಾ ಏನೋ ಹಿಂಗಾಗ್ಬಿಟ್ಟಿದೆ, ನೆಂಟರುಗಳೆಲ್ಲ ಬರ್ತಾವ್ರೆ, ಪಾಪ ಬಡವ ರೈತ ಅವನೇನು ನೆಂಟರುಗಳಿಗೆಲ್ಲ ಏನು ಮಾಡೋದು? ಆ ಇದ್ದು ಕುರಿ ಮಾರ್ದ, ಈ ನೆಂಟರುಗಳಿಗೆಲ್ಲ ಬಂದವ್ರು ಊಟ ಹಾಕಬೇಕಲ್ಲ, ಇದ್ದು ಕುರಿ ಮಾರ್ದ, ಕುರಿನೂ ಡಮಾರ. ಅಥವಾ ಒಂದು ಎರಡು ವಾರ ಆದಮೇಲೆ ಈ ಹಾವು ಕಚ್ಚಿದ್ದು ಮನೆ ಯಜಮಾನಿ ಸತ್ತೇ ಹೋಗ್ಬಿಟ್ಲು. ಅಯ್ಯೋ ಅಂತ ಯಜಮಾನ ದುಃಖಪಟ್ಟ. ಏನು ಮಾಡ್ಲಿಕ್ಕಲ್ಲ, ಮುಂದಿನ ಕಾರ್ಯ ಮಾಡಬೇಕು, ದುಡ್ಡಿಲ್ಲ, ಬಡವ ಎಲ್ಲಿಂದ ತರ್ತಾನೆ? ಈಗ ಉಳಿದಿದ್ದ ಹಸ ಇತ್ತಲ್ಲ, ಹಸ ಮಾರ್ದ, ದುಡ್ಡು ತಂದ, ಆ ಹೆಂಡತಿ ತಿಥಿ ಮಾಡ್ದ. ಸ್ನೇಹಿತರೆ, ಇದರಿಂದ ಅರ್ಥ ಮಾಡ್ಕೊಳ್ಬೇಕಿರೋದು ಅಂತ ಪೂಜ್ಯರು ಹೇಳ್ತಾ ಇದ್ರು. ಅಯ್ಯೋ ಬೋನು, ಆ ಏನು ಇಲಿ ಪಾಷಾಣ ಅಥವಾ ಇಲಿಗೆ ತಂದ ಬೋನು ಸಮಸ್ಯೆ ನನಗಲ್ಲ, ಸಮಸ್ಯೆ ನಂದಲ್ಲ ತಾನೆ, ಸಮಸ್ಯೆ ನಿಂದು ಅಂದುಕೊಂಡು ನಾವು ಇನ್ನೊಬ್ಬರ ಕಷ್ಟ ಕಾಲದಲ್ಲಿ ಸುಮ್ಮನಿರೋದು ಬೇಡ. ಯಾಕೆ? ಅವರ ಸಮಸ್ಯೆ ನಿಮ್ಮ ಸಮಸ್ಯೆ ಆಗಲಿಕ್ಕೆ ತುಂಬ ಸಮಯ ಏನು ಬೇಕಿಲ್ಲ. ಹಾಗಂತ ಊರಲ್ಲಿರೋರಿಗೆಲ್ಲ ಹೋಗಿ ಸಹಾಯ ಮಾಡಿ ಅಂತ ದೊಡ್ಡವರು ಹೇಳ್ತಾ ಇಲ್ಲ. ಅವರೇ ಹೇಳ್ತಾ ಇರೋದು, ಅಪ್ಪ ನಿನ್ನವರು ಅಂತ ಅನ್ಸ್ಕೊಂಡವರು, ನಿನ್ನ ಅಕ್ಕನೋ ತಂಗಿನೋ ಅಕ್ಕದ ಮ ಅಕ್ಕಪಕ್ಕದ ಮನೆಯವರು, ಏನೋ ನಿನಗೆ ಬೇಕಾದವರು, ಕೈ ಚಾಚಿದ್ರೆ ಸಿಗಲಿಕ್ಕೆ ಇರೋ ಸಂಬಂಧಿಕರು, ಇವ್ರಿಗೇನೋ ಕಷ್ಟಗಳು ಬಂದಾಗ ಅಯ್ಯೋ ಅವ್ರಿಗಲ್ವಾ ನಮಗಲ್ಲ ತಾನೇ, ಅವ್ರಿಗೆ ಬಂದಿರೋದು ಅನುಭವಿಸ್ಕೊಳ್ಳಿ ಬಿಡು ಅಂತ ಸುಮ್ಮನಿರಬೇಡಪ್ಪ. ಬಹುಶಃ ಈ ಕೋಳಿ ಕುರಿ ಹಸು ಇವರೇನೋ ಒಂದು ತಮ್ಮ ಬುದ್ಧಿವಂತಿಕೆ ಬಳಸಿ ಒಂದು ಪ್ಲ್ಯಾನ್ ಕೊಟ್ಟಿದ್ರೆ, ಏನೋ ಒಂದು ಚೂರು ಕರುಣೆ ತೋರಿಸಿದ್ರೆ ಏನೋ ಅಲ್ಲಿ ಬೇರೆ ಬದಲಾಗ್ತಿತ್ತೋ ಏನೋ. ಹಾಗೆ ಸಮಸ್ಯೆಗಳು ನಮ್ಮದಲ್ಲ ಅವ್ರದ್ದಲ್ವ ಅಂದುಕೊಂಡು ಸುಮ್ಮನೆ ಕೂತ್ಕೊಳ್ಬೇಡಿ. ನಿಮಗೆ ಕಷ್ಟಗಳು ಬಂದಾಗ ಇನ್ನೊಬ್ಬರ ಸಹಾಯ ಬೇಕಾಗುತ್ತೆ. ಹಾಗೆ ಇನ್ನೊಬ್ಬರ ಸಹಾಯ ಬೇಕು ಅಂತ ಗೋಗರಿಬೇಕು. ಇನ್ನೊಬ್ಬರನ್ನು ಅಪ್ಪ ನಾವು ಕಷ್ಟದಲ್ಲಿದ್ದೀವಿ ಸ್ವಾಮಿ, ನಮಗೆ ಸಹಾಯ ಮಾಡಿ, ನಮಗೆ ನೆರವಾಗಿ, ನಮಗೆ ಉಪಕಾರ ಮಾಡಿ ಅಂತ ಕೇಳಬೇಕು ಅಂದರೆ ನಾವು ಈ ಹಿಂದೆ ಯಾರಿಗಾದರೂ ಉಪಕಾರ ಮಾಡಿರಬೇಕು, ಯಾರಿಗಾದರೂ ನಮ್ಮ ಹೃದಯ ಮಿಡಿದಿರಬೇಕು. ನೋಡಿ, ಕೆಲವೊಮ್ಮೆ ಉಪಕಾರ ಮಾಡೋಕ್ಕಾಗದೇ ಇದ್ದರೂ ಅವರ ಕಷ್ಟಕ್ಕೆ ಮಿಡಿಯುವ ಹೃದಯವಂತಿಕೆ ಇದೆಯಲ್ಲ, ಇದೂ ಕೂಡ ಭಗವಂತ ನೋಡ್ತಾ ಇರ್ತಾನೆ. ಉಪಕಾರ ಮಾಡುವಷ್ಟು ಶಕ್ತಿ ಇಲ್ಲ, ಆದರೆ ಹೇಳ್ತಾರಲ್ಲ, ಆಂಬುಲೆನ್ಸ್ ಹೋಗ್ತಾ ಇದ್ದರೆ ಆಂಬುಲೆನ್ಸ್ ಒಳಗಡೆ ಇರೋನನ್ನು ಬದುಕಿಸೋ ಶಕ್ತಿ ನನಗಿದೆಯೋ ಇಲ್ವೋ, ಆದರೆ ಆಂಬುಲೆನ್ಸ್ ಒಳಗಡೆ ಇರೋನು ಯಾರಾದರೂ ಆಗಿರಲಪ್ಪ, ಅದೇನು ನೋವಲ್ಲಿದ್ದಾನೋ ಏನೋ, ಅವ್ನಿಗೆ ಒಳ್ಳೇದಾಗಲಿ ಅಂತ ಎಲ್ಲೋ ನಿಂತು ಆಂಬುಲೆನ್ಸ್ ಶಬ್ದ ಕೇಳಿ ಪ್ರಾರ್ಥನೆ ಮಾಡ್ತೀರಲ್ಲ, ಇದೂ ಕೂಡ ಭಗವಂತ ನೋಡ್ತಾನೆ. ಇದೂ ಕೂಡ ನಿಮ್ಮ ಸಂಕಷ್ಟದ ಸಮಯದಲ್ಲಿ ನೀವು ಇನ್ನೊಬ್ಬರಿಗಾಗಿ ಮಾಡಿದ ಪ್ರಾರ್ಥನೆ ನಿಮ್ಮ ಕಷ್ಟ ಕಾಲದಲ್ಲಿ ನಿಮ್ಮನ್ನು ಕಾಪಾಡುತ್ತೆ.